ಇವತ್ತು ನಾವು ನಿಮ್ಗೊಂದು ವಿಶೇಷವಾದ ಕಾಶಿ ಟೂರ್ ಪ್ಯಾಕೇಜ್ನ ತಂದಿದ್ದೇವೆ. ಈ ಪ್ಯಾಕೇಜ್ ಬಗ್ಗೆ ನೀವೆಲ್ಲೂ ಕೇಳಿರ್ಲಿಕ್ಕಿಲ್ಲ. ಇದು ನಮ್ಮ ಆರ್ ಗಾಂಧಿ ಟೂರ್ಸ್ ಇದೆ ನೋಡಿ, ಅವರದ್ದು ಟೂರ್ ಪ್ಯಾಕೇಜ್. ಈ ಪ್ಯಾಕೇಜ್ನ ವಿಶೇಷತೆ ಏನಂದ್ರೆ, ಈ ಪ್ರವಾಸದಲ್ಲಿ ನೀವು ಕಾಶಿ ಪರಿಕ್ರಮವನ್ನ ಮಾಡಬಹುದು. ಅದ್ರ ಜೊತೆಗೆ ಮೃತ್ಯುಂಜಯ ಹೋಮದಲ್ಲೂ ಕೂಡ ಪಾಲ್ಗೊಳ್ಬಹುದು. ಈ ಕಾಶಿ ಪರಿಕ್ರಮದಲ್ಲಿ ನೀವು ಯಾವುದೆಲ್ಲ ದೇವಾಲಯಗಳನ್ನ ನೋಡ್ಬೋದಂದ್ರೆ, 56 ಗಣೇಶ ದೇವಾಲಯಗಳ ದರ್ಶನವನ್ನ ಪಡಿಬಹುದು, ನವದುರ್ಗೆಯರ ದರ್ಶನವನ್ನ ಪಡಿಬಹುದು, ಇನ್ನು ಅಷ್ಟ ಕಾಳಭೈರವರ ದರ್ಶನವನ್ನ ಪಡಿಬಹುದು, 12 ಆದಿತ್ಯ ದೇವಾಲಯಗಳಿಗೆ ಭೇಟಿ ನೀಡ್ತೀರಾ, ವಾರಾಹಿ ದೇವಸ್ಥಾನ ಕೂಡ ಭೇಟಿ ನೀಡ್ತೀರಾ, ಬಿಂದು ಮಾಧವರ ದರ್ಶನವನ್ನ ಪಡಿಬಹುದು. ಹೀಗೆ ಇನ್ನು ಕೂಡ ಹಲವಾರು ಪ್ರಮುಖವಾದ ದೇವಾಲಯಗಳನ್ನೆಲ್ಲ ನೋಡಬಹುದು. ಇದ್ರ ಜೊತೆಗೆ ಕಾರ್ತಿಕ ಸೋಮವಾರದಂದು ಮೃತ್ಯುಂಜಯ ಹೋಮದಲ್ಲೂ ಕೂಡ ಪಾಲ್ಗೊಳ್ಳಬಹುದು. ಇವರ ಪ್ಯಾಕೇಜ್ ತಗೊಂಡ್ರೆ ಹೋಗಿ ಬರುವ ಫ್ಲೈಟ್ ಟಿಕೆಟು, ಅಲ್ಲಿ ಹೋದ್ಮೇಲೆ ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲದೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಬೋಟ್ ಚಾರ್ಜು, ಆಟೋ ಚಾರ್ಜ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಊಟ ತಿಂಡಿಯಲ್ಲಂತೂ ಕರ್ನಾಟಕ ಶೈಲಿಯ ಊಟ ತಿಂಡಿನೇ ಇರುತ್ತೆ. ಅಲ್ಲಿ ರೂಮ್ಗಳು ಕೂಡ ಎಸಿ ರೂಮ್ಗಳನ್ನೇ ಕೊಡ್ತಾರೆ ನಿಮಗೆ. ಈ ಟೂರ್ ಪ್ಯಾಕೇಜ್ ಸದ್ಯಕ್ಕಿರೋದು ನವೆಂಬರ್ 16ನೇ ತಾರೀಕಿಗೆ. ಇದೊಟ್ಟು 9 ದಿನಗಳ ಪ್ರವಾಸ ಆಗಿರುತ್ತೆ. ಕಾಶಿ ಪರಿಕ್ರಮ ಹೋಗ್ಬೇಕನ್ನೋರಿಗೆ 9 ದಿನಗಳ ಪ್ರವಾಸ ಇರುತ್ತೆ. ಕಾಶಿ ಪರಿಕ್ರಮ ಬೇಡ, ಮೃತ್ಯುಂಜಯ ಹೋಮಕ್ಕೆ ಮಾತ್ರ ಬರ್ತೀರಾ ಅಂದ್ರೆ ಅದು ಕೂಡ ಟೂರ್ ಪ್ಯಾಕೇಜ್ ಇದೆ. ಅದ್ರ ಬಗ್ಗೆ ಎಲ್ಲ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ. ನೀವು ಆದಷ್ಟು ಬೇಗನೆ ಕಾಂಟ್ಯಾಕ್ಟ್ ಮಾಡಿ, ಯಾಕಂದ್ರೆ ಇದು ಲಿಮಿಟೆಡ್ ಸೀಟ್ಸ್ ಆಗಿರುತ್ತೆ. ಹಾಗಾಗಿ ನೀವು ಆದಷ್ಟು ಬೇಗನೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಆಗ್ಬೋದು.